Adhya ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ಪಟ್ಟಣದ ಪ್ರತಿಷ್ಠಿತ ಸಂಸ್ಥೆಯಾಗಿರುವಂತಹ ತುಮ್ಕೋಸ್ನ ಒಂದು ಚುನಾವಣೆಯು ನಡೆಯುತ್ತಿದ್ದು, ಚುನಾವಣೆಗೆ ಆರ್.ಎಂ. ರವಿ ತಂಡದ ಸದಸ್ಯರು ನಾಮಪತ್ರವನ್ನು ಸಲ್ಲಿಸಿದರು. ನಾಮಪತ್ರವನ್ನು ಸಲ್ಲಿಸಿದ ನಂತರ ಆದ್ಯ ನ್ಯೂಸ್ನೊಂದಿಗೆ ಮಾತನಾಡಿದ ರವಿ ಅವರು, ಈ ಬಾರಿ ತಮ್ಮ ಗೆಲುವು ಖಚಿತ ಎಂದು ಸ್ಪಷ್ಟಪಡಿಸಿದರು.
ಸರ್, ಈಗ ತುಮಕೋಸ್ ಚುನಾವಣೆಗೆ ಒಂದು ನಾಮಿನೇಷನ್ನ ನಿಮ್ಮ ತಂಡದ ವತಿಯಿಂದ ಸಲ್ಲಿಸಿದ್ದೀರಾ?
ಹಾಂ, ಈಗ ತಾನೇ ಮುಗಿಸಿದ್ವಿ. ಎಲ್ಲ 15 ಜನನೂ ನಾಮಿನೇಷನ್ನ ಸಲ್ಲಿಸಿದ್ವಿ.
ಹೇಗೆ ಅನ್ನಿಸ್ತಾ ಇದೆ ಸರ್ ಚುನಾವಣೆ ಇವಾಗ?
ಚುನಾವಣೆ ನಮಗೆ ಪೂರಕವಾಗಿದೆ ಅನ್ನಿಸ್ತಿದೆ.
ಪೂರಕವಾಗಿ ಅಂದರೆ 15 ಅಷ್ಟು ಸ್ಥಾನಗಳನ್ನು ಗೆಲ್ಲುವ ವಿಶ್ವಾಸ ಇದೆಯಾ ಅಂತ?
ನಮಗೇನು ಯಾವುದೇ ಅಳುಕಿಲ್ಲ, ಏನಿಲ್ಲ. ಹೌದು, ಈಗ ಅಷ್ಟು ಸ್ಥಾನ ಗೆಲ್ಲಬೇಕು ಅಂತಲೇ ತಾನೇ ಹಾಕೊಂಡಿರೋದು.
100ಕ್ಕೆ 100.
ಹಾಗಾಗಿ ನಮಗೆ ಕಾನ್ಫಿಡೆನ್ಸ್ ಇದೆ. ನಮ್ಮ ಜನಪರ ಕೆಲಸಗಳನ್ನು ನೋಡಿದ್ದಾರೆ, ನಮ್ಮ ಸದಸ್ಯರಿಗೆ ಹಿತವಾಗಿರೋವಂಥ ಕೆಲಸ ಕಾರ್ಯಗಳನ್ನ ನೋಡಿದ್ದಾರೆ. ಆ ನಿಟ್ಟಲ್ಲಿ ನಾವು ಖಂಡಿತ ಗೆಲ್ತೀವಿ. ಅವ್ರು ಖಂಡಿತ ಅವರು ಆಶೀರ್ವಾದ ಮಾಡಿ ನಮ್ಮನ್ನು ನಾವು ಗೆಲ್ತೀವಿ ಅನ್ನೋದಕ್ಕಿಂತ ಅವ್ರು ಗೆಲ್ಲಿಸ್ತಾರೆ.
ಸರ್, ಕಳೆದ ಬಾರಿ ಚುನಾವಣೆಗಿನ್ನ ಈ ಚುನಾವಣೆಗೂ ಸಾಕಷ್ಟು ಪೈಪೋಟಿ ಅಂತ
ಎಲ್ಲ ಪ್ರತಿ ಚುನಾವಣೆಯಲ್ಲೂ ಪೈಪೋಟಿ ಇರುತ್ತೆ. ಯಾರು ಸುಮ್ಮನೆ ರೆಡ್ ಕಾರ್ಪೆಟ್ ಹಾಸಿ ಯಾರು ಕರ್ಕೊಂಡು ಹೋಗೋದಿಲ್ಲ. ಚುನಾವಣೆ ಪ್ರತಿ ಚುನಾವಣೆಯಲ್ಲೂ ಪೈಪೋಟಿ ಇದ್ದೇ ಇರ್ತದೆ. ಆ ಪೈಪೋಟಿ ಇದೆ ಅಂತಲೇ ನಾವು ಚುನಾವಣೆ ಮಾಡಬೇಕು. ಯಾರನ್ನೂ ನಾವು ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು, ಪ್ರತಿಸ್ಪರ್ಧಿಗಳನ್ನ ಓವರ್ ಎಸ್ಟಿಮೇಟ್ ಮಾಡಬಾರ್ದು. ಅವ್ರ ಸಾಮರ್ಥ್ಯ ಎಷ್ಟಿದೆ, ಏನೇನು ಮಾಡ್ತಿದ್ದಾರೆ ಎಲ್ಲದನ್ನು ನೋಡಿ ನಾವು ಏನೇನು ಹೇಳಬೇಕು ಪ್ರತಿಯೊಂದನ್ನು ಗಮನಿಸಿ ನಾವು ಚುನಾವಣೆಯನ್ನು ಮಾಡ್ತಾಯಿದ್ವಿ.
ಸರ್, ಈಗ ಯಾರೇ ಅಧ್ಯಕ್ಷರಾದ್ರೂ ಸ್ವಲ್ಪ ವಿರೋಧದ ಅಲೆ ಇರ್ತದೆ ಅಂತಂದು ಕೇಳ್ತೀವಿ. ಹೇಗೆ?
ವಿರೋಧದ ಅಲೆ ಮಾಡ್ಕೊಂಡ್ರೆ ಇರುತ್ತೆ. ಒಳ್ಳೆ ಕೆಲಸ ಮಾಡಿದರೆ ಏನು ಅನ್ಸಲ್ಲ. ಆಮೇಲೆ ನಾವೊಂದು ತಿಳ್ಕೊಬೇಕು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀನು ಸತ್ಯ ಹರಿಶ್ಚಂದ್ರನ್ ಕರ್ಕೊಂಬಂದ್ರು 100ಕ್ಕೆ 100 ಜನ ಯಾರು ಒಪ್ಪಲ್ಲ. 80-90 ಭಾಗ ಒಪ್ಪಿದ್ರೆ ಅದು ನಿಜವಾಗ್ಲೂ 100ಕ್ಕೆ 100 ಜನ ಒಪ್ಪದಂಗೆ. ನಮಗೆ ಕಾನ್ಫಿಡೆನ್ಸ್ ಇದೆ. ನಮ್ಮ ಜನಗಳಿಗೆ 70-80% ಭಾಗದ ಮೇಲೆ ಜನಗಳಿಗೆ ನಾವು ಒಳ್ಳೆ ಆಡಳಿತವನ್ನು ನಿರ್ವಹಣೆ ಮಾಡಿದ್ವಿ. ಅವ್ರಿಗೆ ಯಾವುದೇ ರೀತಿ ತೊಂದರೆ ಕೊಟ್ಟಿಲ್ಲ. ನಾವು ಕಳೆದ ಚುನಾವಣೆಯಲ್ಲಿ ಕೇವಲ ಮೂರೇ ಇಂದ್ರಲೋಕ ಚಂದ್ರಲೋಕ ತೋರಿಸ್ತೀವಿ ಅಂತ ಹೇಳಿರಲಿಲ್ಲ. ಕೇವಲ 3 ಕಾರ್ಯಕ್ರಮಗಳನ್ನು ತುರ್ತಾಗಿ ಆದ್ಯತೆ ಆಗಿ ಮಾಡ್ತೀವಿ ಅಂದಿದ್ದೀವಿ. ಒಂದು ಸೂಪರ್ ಮಾರ್ಕೆಟು ಕಾನೂನು ಆತ್ಮಕವಾಗಿ ಸಕ್ರಮಗೊಳಿಸಲು ಏನೇನು ಮಾಡ್ಬೇಕು ಅದೆಲ್ಲ ಮಾಡ್ತೀವಿ ಅಂದಿದ್ವಿ. ಅದೆಲ್ಲ ಮಾಡಿ ನಿಮಗೆ ಗೊತ್ತಿದೆ, ಅದು ಮುಗಿಸಿ ಈಗ ಅಲ್ಲಿ ಕಾರ್ಯನಿರ್ವಹಣೆ ಮಾಡ್ತಿದೆ. ಎಲ್ಲ ನಮ್ಮ ಬಿಲ್ಡಿಂಗ್ ಮೇಲೆ ಸೋಲಾರ್ ಪ್ಯಾನಲ್ ಹಾಕಿ ಎಲ್ಲ ಮಾಡ್ತೀವಿ ಅಂದಿದ್ರೆ ಅದರಿಂದ ನಮ್ಮ ಸಂಘಕ್ಕೆ 18ರಿಂದ 20 ಲಕ್ಷ ಬಿಲ್ ಕಟ್ಟದೆ ಉಳಿತಾ ಇದೆ. ಅದರ ಜೊತೆಗೆ ಬೆಲೆ ಸ್ಥಿರತೆ ಅಂತ ಹೇಳಿದ್ವಿ. ಈಗ ನೀವೇ ನೋಡಿದ್ದೀರಾ, ಬೆಲೆ ಸ್ಥಿರತೆ ಯಾವುದೇ ಏನೇ ಕೋರ್ಟಲ್ಲಿ ಏನೋ ಬಂತು, ಇಲ್ಲಿಗಲ್ ಇಂಪೋರ್ಟ್ ಬಂತು, ಯಾವುದಕ್ಕೂ ಜಗ್ತಿಲ್ಲ ಬಗ್ತಿಲ್ಲ, ಬೆಲೆ ಸ್ಥಿರತೆ ಇದೆ. ಅದನ್ನು ಯಾವ ರೀತಿಯಲ್ಲಿ ನಾವು ಮಾಡೋಕ್ಕಾಗುತ್ತೆ, ನಮ್ಮ ಇದರಲ್ಲಿ ವ್ಯಾಪ್ತಿಯಲ್ಲಿ ಯಾರ ಸಂಪರ್ಕದಲ್ಲಿದ್ದರೆ ಆಗುತ್ತೆ ಅಂತಂದೇಳಿ ಎಲ್ಲ ಸಹಕಾರಿಗಳು ಸಂಘದ ಒಟ್ಟುಗೂಡಿಸಿ ಕ್ಯಾಂಪ್ಕೋದವ್ರ ಜೊತೆ ಸೇರ್ಕೊಂಡು ಬೆಲೆ ಸ್ಥಿರತೆ ಬಗ್ಗೆ ಆದ್ಯತೆ ಕೊಟ್ಟಿದ್ವಿ. ಅದು ಖಂಡಿತ ಜಾರಿಯಲ್ಲಿದೆ. ನಮ್ಮ ಭರವಸೆಗಳನ್ನು ನಾವು ಕೊಟ್ಟಂಥದ್ದು ಈಡೇರಿಸಿದಾಗ ಮತ್ತೆ ಇನ್ನೆಂಥ ಭಯದ್ದಾಗಲಿ ನಾವಿನ್ನೇನೋ ಸುಳ್ಳು ಆಶ್ವಾಸನೆ ಕೊಡೋ ಅಂಥದ್ದು ಏನೂ ಇಲ್ಲ.
ಸರ್, ಈ ಬಾರಿ ಮ್ಯಾನಿಫೆಸ್ಟೋ ಏನಿದೆ ಸರ್ ನಿಮ್ದು? ಏನಾದ್ರು ಟಾರ್ಗೆಟ್ ಇಟ್ಕೊಂಡಿರಿ, ಏನಾದ್ರು ಮಾಡ್ಬೇಕಂತ ಹೇಳಿ ಏನು ಇಟ್ಕೊಂಡಿರಿ
ಸೊ ಹೌದೌದು, ಕಳೆದ ಬೆಲೆ ಸ್ಥಿರತೆನ ಮುಂದುವರ್ಸ ನೋಡ್ಕೊಂಡಿದೆ. ಬೆಲೆ ಸ್ಥಿರತೆ ಅನ್ನೋದಿದೆಯಲ್ಲ, ಇದು ಅಡಿಕೆ ಇರೋವರೆಗೂ ನಾವು ಅದನ್ನ ಮೇಂಟೈನ್ ಮಾಡಲೇಬೇಕು. ನಾನು ಈಗ ಮಾಡಿದೆ ಬಿಟ್ಟೆ ಅಂದ್ರೆ ಆಗಲ್ಲ, ಕಾಲ ಕಾಲಕ್ಕೆ ಅದನ್ನ ಮಾಡ್ತಾ ಹೋಗ್ಬೇಕು. ಮುಂದಿನ ದಿನಗಳಲ್ಲಿ ನಾವು ಯಾವುದೇ ಹೈಟೆಕ್ ಘೋಷಣೆಗಳನ್ನು ಮಾಡಲ್ಲ. ಹೈಟೆಕ್ ಆಸ್ಪತ್ರೆ, ಹೈಟೆಕ್ ಸ್ಕೂಲು ಅಥವಾ ಹೈಪರ್ ಮಾರ್ಕೆಟ್ ಅದು ಮಾಡಕ್ಕೆ ಬೇಕಾದಷ್ಟು ಜನ ಇದ್ದಾರೆ. ಬಂಡವಾಳಶಾಹಿಗಳು ಭಾಳ ಜನ ಇದ್ದಾರೆ. ನಮ್ಮ ತುಮ್ಕೋಸ್ ತೋಟ ಉತ್ಪನ್ನಗಳ ಮಾರಾಟ ಸಹಕಾರ ಸಂಘ ಅಡಿಕೆ ವಿಚಾರದಲ್ಲಿ ಕೆಲಸ ಮಾಡ್ತಿದೆ. ಆ ನಿಟ್ಟಲ್ಲಿ ಮುಂದಿನ ದಿನಗಳಲ್ಲಿ ಮಣ್ಣು ಪರೀಕ್ಷೆ, ನಮ್ಮ ರೈತರಿಗೆ ಅವೈಜ್ಞಾನಿಕವಾಗಿ ಏನು ಅವರು ಗೊಬ್ಬರ ತಗೊಂಬಂದು ಸುರಿಯೋದು ಬೇರೆ ಬೇರೆ ಮಾಡ್ತಾ ಇದ್ದಾರಲ್ಲ, ಅದನ್ನ ತಡೆಗಟ್ಟಿ ವೈಜ್ಞಾನಿಕವಾಗಿ ಒಂದು ಅಡಿಕೆ ಮರಕ್ಕೆ ಎಷ್ಟು ಗೊಬ್ಬರ ಬೇಕು ಆ ಥರ ಯೋಚನೆ ಮಾಡಿ ಅದನ್ನ ವಾಟರ್ ಸಾಲ್ಯುಬಲ್ ದ್ರವ ರೂಪದ ಗೊಬ್ಬರಗಳನ್ನು ಕೂಡ ಕೊಡುವುದ್ರ ಮುಖಾಂತರ ವೈಜ್ಞಾನಿಕವಾಗಿ, ನಾ ಹೇಳಿದ್ರೆ ಕೇಳಲ್ಲ, ಸೆಮಿನಾರ್ ಥರ ಮಾಡಿ ವೈಜ್ಞಾನಿಕವಾಗಿ ಯಾವ ರೀತಿಯಾಗಿ ಕೊಡಬೇಕು ಅಂತ ಅವ್ರ ಜೇಬಿಗೆ ನೇರ ದುಡ್ಡು ಉಳಿಸೋಂಥ ಕಾರ್ಯಕ್ರಮನ ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಜೊತೆಗೆ ವಾಟರ್ ಮ್ಯಾನೇಜ್ಮೆಂಟ್ ಅಷ್ಟೇ, ನೀರು ನಿರ್ವಹಣೆ ಇವತ್ತಿನ ಕಾಲದಲ್ಲಿ ಮುಂದೆ ಇನ್ನೂ ನೋಡ್ರಿ, ನೀವೇನೇ ಏತ ನೀರಾವರಿ ಬರ್ಬೋದು, ಇನ್ನೇನೇ ಆಗ್ಬೋದು, ಆದರೆ ನೀರು ನಿರ್ವಹಣೆ ಅನ್ನೋದು ಕಾಲ ಕಾಲಕ್ಕೆ ಆಗ್ತಾನೆ ಇರಬೇಕು. ಅದಕ್ಕೆ ನಾವು ನಮ್ಮನ್ನೆಲ್ಲರನ್ನು ಈಗಲಿಂದಲೇ ಆ ವಿಚಾರವಾಗಿ ಸನ್ನದ್ಧರನ್ನಾಗಿ ಮಾಡಿ ಒಂದು ಅಡಿಕೆ ಮರಕ್ಕೆ ಎಷ್ಟು ನೀರು ಬೇಕಾಗುತ್ತೆ, ಯಾವ ರೀತಿಯಾಗಿ ನಾವು ಸಲುಹಬೇಕು ಅನ್ನೋದನ್ನ ಮನವರಿಕೆ ಮಾಡಿಕೊಟ್ಟು ಅವರ ಜೀವನ ಈಗ ಗೊತ್ತಿಲ್ದಲೇ, ಅಡಿಕೆ ಬೆಳೆಗಾರರ ಜೀವನ ಗೊತ್ತಿಲ್ದಲೇ ಸಂಕಷ್ಟದಲ್ಲಿ ಆಗ್ತಾ ಇದ್ದಾರೆ ಈ ನೀರಿನ ವಿಚಾರದಲ್ಲಿ, ನಿರ್ವಹಣೆಯಲ್ಲಿ. ಅದನ್ನ ಮುಂದಿನ ದಿನಗಳಲ್ಲಿ ಯಾವ್ಯಾವ ರೀತಿ ನಿರ್ವಹಣೆ ಮಾಡಬೇಕು, ಜೊತೆಗೆ ಅಡಿಕೆಯಲ್ಲಿ ಏನೇನು ಬರುತ್ತಲ್ಲ ಸಿಪ್ಪೆ ಮುಂತಾದನ್ನ ಅದನ್ನ ಯಾವ ರೀತಿ ನಿರ್ವಹಣೆ ಮಾಡಬೇಕು, ಆ ಒಂದು ಕಸವನ್ನೇ ಯಾವ ರೀತಿ ರಸವನ್ನು ಮಾಡಬೇಕು, ಇದೆಲ್ಲದನ್ನು ನಾವು ಮಾಡ್ಬೇಕು. ಇದಕ್ಕೆ ಯಾರು ಬರೋದಿಲ್ಲ. ದುಡ್ಡು ದುಡ್ಕೊಂಡು ದುಡ್ಡು ದುಡಿಯೋರು ಮೋಸ ಮಾಡೋರು ಬರ್ತಾರೆ ಬಿಟ್ರೆ ನಮ್ಮ ಅಡಿಕೆ ಬೆಳೆಗಾರ ಈ ಥರ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಆರ್ಗ್ಯಾನಿಕ್ ಮೆನ್ಯೂರ್ ಅಂತ ಸಾವಯವ ಗೊಬ್ಬರ ಅಂತಂದು ಅನೇಕ ಕಂಪ್ನಿಗಳು ಉಟ್ಕೊಂಡಿದ್ದಾವೆ, ಮೋಸ ಮಾಡ್ತಾರೆ. ಅದನ್ನ ನಾವು ನಮ್ಮ ರೈತರಿಗೆ ಸಾವಯವ ಗೊಬ್ಬರನ ಯಾವ ರೀತಿ ಮಾಡ್ಬೋದು, ಅದರಿಂದ ಅನುಕೂಲ ಯಾವ ರೀತಿ ಪಡಿಬೋದು ಅನ್ನೋದನ್ನ ಸಹಿತ ನಮ್ಮ ಮುಂದಿನ ಯೋಜನೆ ಅದೇ ಬಿಟ್ರೆ ನಾವಿನ್ಯಾವುದೇ ಬೇರೆ ಬೇರೆ ಯಾವ್ದ್ಯಾವ್ದೋ ಆಶ್ವಾಸನೆ ಕೊಡೋದಕ್ಕೂ ಹೋಗೋದಿಲ್ಲ.
ಸರ್? ನಿಮ್ಮ ತಂಡದಲ್ಲಿ ಹೊಸಬ್ರಿಗೆ ಎಷ್ಟು ಜನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರ ಅಂತ?
ತಂಡದಲ್ಲಿ
ಹೊಸಬ್ರಿಗೆ ಎಷ್ಟು ಜನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರ ಅಂತ?
ನಮ್ಮಲ್ಲಿ ಹಳೊಬ್ರು ಇರೋದು ನಾನು, ದೇವಣ್ಣ, ಚಂದ್ರು, ಮಲ್ಲಣ್ಣ, ಆಮೇಲೆ ಕೆಂಚಪ್ಪರು, ಪಾರ್ವತಮ್ಮರು, ಪ್ರೇಮಮ್ಮ ಇವರಿದ್ದಾರೆ. ಇವರು ಉಳಿದವರೆಲ್ಲ ಇನ್ನೆಲ್ಲ ಹೊಸಬ್ರೆ.
ಸರ್, ಯುವಕರಿಗೆ ಸಾಕಷ್ಟು ಅವಕಾಶ ಮಾಡಿಕೊಡ್ಬೋದಿತ್ತಲ್ಲ ಸರ್?
ಮಾಡ್ಕೊಟ್ಟಿದ್ದೇವೆ.
ಯುವಕರಿಗೆ, ಯೂತ್ಸ್ಗೆ ಜಾಸ್ತಿ.
ಯುವಕರಲ್ಲೂ ನೋಡ್ರಿ, ಇವ್ರನ್ನು ವಯಸ್ಸಾದಾರ, ದೇವಣ್ಣ ವಯಸ್ಸಾದಾರ, ಇವ್ರು ಕಿರಣ್ ರಾಜು ಅರ್ಧ ಅಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಹೆಂಗ್ BE engineering graduate M.Tech ಮಾಡಿರೋರು, ಅವ್ರನ್ನ ನಾವು ಕರ್ಕೊಂಡಿದ್ದೀವಿ.
M.Tech, B M.Tech.
ಅವರೆಲ್ಲರಿಗೂ ಅನುಭವ ಬರಲಿ, ಒಳ್ಳೇದಾಗಲಿ. ಅವರಿಗೂ ಇಂಟ್ರೆಸ್ಟ್ ಇದೆ. ಅವ್ರನ್ನ ಒಂದ್ಸರಿ ನೀವು ಮಾತಾಡ್ಸ್ರಿ. ಅವ್ರು ಏನೆಲ್ಲ ಅವ್ರು ಇಂಜಿನಿಯರಿಂಗ್ ಮುಗಿಸಿದ್ರು ಸಹಿತ ವ್ಯವಸಾಯದಲ್ಲಿ, ಅದು ಹಾರ್ಟಿಕಲ್ಚರ್ ಇದರಲ್ಲಿ ಏನೆಲ್ಲ ಮಾಡಿದ್ದಾರೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನನಗೂ ಗೊತ್ತಿರಲಿಲ್ಲ, ನಿಜ ಹೇಳ್ಬೇಕು ಅಂದ್ರೆ ಅವ್ರು ಕ್ಯಾಂಡಿಡೇಟ್ ಆದ್ಮೇಲೆ ಗೊತ್ತಿರಲಿಲ್ಲ. ನಿನ್ನೆ ಎಲ್ಲ ವಿಚಾರ ಮಾಡಿ ಎಲ್ಲ ಹೇಳಿದ್ಮೇಲೆ ನಿಜವಾಗ್ಲೂ ಅವರು ಆ ಒಂದು ವ್ಯವಸಾಯದಲ್ಲಿ ಕೃಷಿಯಲ್ಲಿ ಆಸಕ್ತಿ ಇದೆ ಅಂತ ನನಗೆ ಗೊತ್ತಾಗಿದ್ದೆ ಆ ಟೈಮಲ್ಲಿ. ನಾವು ಗೊತ್ತಿಲ್ಲದಲೇ ಆಯ್ಕೆ ಮಾಡಿದ್ರು ಒಳ್ಳೆ ಅರ್ಹ ವ್ಯಕ್ತಿ. ಏನು ಈ ತೋಟಗಾರಿಕೆಯ ವಿಚಾರವಾಗಿ ಏನಿದೆಯಲ್ಲ, ಈ ತುಮಕೋಸಿಗೆ ಒಬ್ಬ ಅರ್ಹ ವ್ಯಕ್ತಿನೇ ನಾವು ಆಯ್ಕೆ ಮಾಡಿದೀವಿ ಅಂತ ನನಗಂತೂ ಅನ್ನಿಸ್ತಾ ಇದೆ.